Hello everyone, welcome back to Aadhya Sonu Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಹಾಗೆ ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಡೈರೆಕ್ಟ್ ನೋಟಿಫಿಕೇಷನ್ ಬರುತ್ತೆ. ಫಸ್ಟು ನನ್ನ ವಿಡಿಯೋ ನೀವೇ ನೋಡ್ಬೋದು. ಸೊ ಇವತ್ತು ನಾನು, ನಮ್ಮಪ್ಪ, ನಮ್ಮಮ್ಮ ಮತ್ತು ನನ್ನ ತಂಗಿ, ನನ್ನ ತಂಗಿ ಹಸ್ಬೆಂಡ್ ಆದ್ಯ ಎಲ್ಲರೂ ಒಂದು ಸೂಪರ್ ಆಗಿರುವಂಥ ಹಳ್ಳಿ ವಾತಾವರಣ ಇರುವಂತಹ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಬೆಂಗಳೂರಲ್ಲಿದ್ದರೆ ಖಂಡಿತವಾಗ್ಲೂ ಈ ಪ್ಲೇಸ್ನ ವಿಸಿಟ್ ಮಾಡೋದು ಮರಿಬೇಡಿ. ತುಂಬ ಚೆನ್ನಾಗಿದೆ. ಸೊ ಇದರದ್ದು ಲೊಕೇಶನ್ನು ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಇದರ ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡ್ತೀನಿ, ಓಕೆನಾ? ಸೊ ಇದು ನಮ್ಮ ಬೆಂಗಳೂರಲ್ಲಿ ಇರುವಂಥ ಪ್ಲೇಸು, rangoligarden ಅಂತ ಕರೀತಾರೆ. ತುಂಬಾ ಚೆನ್ನಾಗಿದೆ. ಸೊ ನೋಡಿ ಎಷ್ಟು ಸಖತ್ತಾಗಿದೆ.
ನಿಜವಾಗ್ಲೂ ಇದು ಜನನೇ ಕೂತಿದ್ದಾರೆ ಅನ್ನೋ ಫೀಲ್ ಆಗುತ್ತೆ. ಬೊಂಬೆ ಅಂದರೆ ಮಾಡಿಸಿಟ್ಟಿರೋದನ್ನ ಫೀಲ್ ಖಂಡಿತವಾಗ್ಲೂ ಆಗೋದೇ ಇಲ್ಲ, ಅಷ್ಟು ಸಖತ್ತಾಗಿದೆ. ಇದು ಒಬ್ಬರಿಗೆ ಟಿಕೆಟ್ ಬಂದು 200 ರುಪೀಸು ಪರ್ ಪರ್ಸನ್ಗೆ. ಮಕ್ಕಳಿಗೆ ಅಬೋವ್ 5 ಇಯರ್ಸಿಂದ 10 ಇಯರ್ಸ್ ಒಳಗಡೆ ಮಕ್ಕಳಿಗೆ 100 ರುಪೀಸ್ ತೊಗೊಳ್ತಾರೆ ಚಾರ್ಜು. ಅದಾದಮೇಲೆ ಆ ಹಳ್ಳಿ ಶೈಲಿಯಲ್ಲಿ ಗ್ರಾಮೀಣ ಶೈಲಿ ಯಾವ ಥರ ಇರುತ್ತೆ, ಕಂಬಾರ ಯಾವ ಥರ ಏನು ಮಾಡ್ತಾನೆ, ಸಂತೆ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಈ ಸಿಟಿಯಲ್ಲಿ ಟ್ರಾಫಿಕ್ ಮಧ್ಯೆ ಓಡಾಡಿ ಈ ಥರದ್ದೊಂದು ಪ್ಲೇಸ್ ನೋಡಿದ್ರೆ ಏನೋ ಮನ್ಸಿಗೆ ಖುಷಿ, ಸಂತೋಷ, ದುಡ್ಡು ಕೊಟ್ಟಿದ್ದಕ್ಕೂ ವರ್ತ್ ಅಂತ ಅನಿಸ್ತು. ಅಷ್ಟು ಸಖತ್ತಾಗಿದೆ. ನೋಡಿ ಅಂಗಡಿ ಆಗಿರ್ಬೋದು, ಕಿರಾಣಿ ಅಂಗಡಿ ಅಂತ ಕರೀತಾರಲ್ವ, ಅದು ವ್ಯಾಪಾರ ಮಾಡ್ತಾ ಇರೋದು ಎಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ.
ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ.
ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂತೆಲ್ಲ ತುಳುನಾಡು. ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂತೆಲ್ಲ ತುಳುನಾಡು.
ಬದನೆಕಾಯಿಗಳು.
ನೋಡಿದ್ರೆ ನಿಂಬೆಹಣ್ಣುಗಳ ನೋಡ, ಕ್ಯಾರೆಟ್ ನೋಡ, ಹಂಗೆ ಮಾಡಿರೋದು ಇಲ್ಲಿ ಕ್ಯಾರೆಟ್ ಅಲ್ಲಿ.
ಆಲೂಗಡ್ಡೆ ನೋಡು.
ಸೊ ಅದಾದಮೇಲೆ ಸ್ವಲ್ಪ ಓಡಾಡಿ ಟಯರ್ಡ್ ಅನಿಸ್ತು, ಏನಾದರೂ ತಿನ್ನಬೇಕು ಅಂತ ಅನಿಸ್ತು. ಸೊ ಒಳಗಡೆನೆ ಹೋಟೆಲ್ ಇದೆ, ಅಲ್ಲಿ ನಾವು ಕಾಫಿ ಮತ್ತು ಮಶ್ರೂಮ್ ಮಂಚೂರಿ ತೊಗೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ತಿಂತಾ ಇದ್ದೀವಿ. ನಮ್ಮ ಮಮ್ಮಿ ಮತ್ತು ನಮ್ಮ ಡ್ಯಾಡಿ ಬರೀ ಕಾಫಿ ಮಾತ್ರ ಕುಡಿದ್ರು, ಅವ್ರಿಗೇನು ಮಶ್ರೂಮ್ ಮಂಚೂರಿ ಬೇಡ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿ ತಿನ್ಕೊಂಡು ಅದಾದಮೇಲೆ ಇದು ಮಣ್ಣಿನ ಮಡಿಕೆ ಅಂದರೆ ಪಾಟ್ಸು ಎಲ್ಲ ಮಾಡ್ತಿದ್ರು. ನನ್ನ ತಂಗಿ ನಾನು ಮಾಡ್ತೀನಿ ಅಂತ ಹೇಳಿದ್ಲು. Because ಇದು ಒಬ್ರಿಗೆ 90 ರೂಪಾಯಿ ಆಗುತ್ತೆ ಚಾರ್ಜ್ ಮಾಡ್ತಾರೆ. ಸೊ 90 ರೂಪಾಯಿ ಟಿಕೆಟ್ ತೊಗೊಂಡ್ರೆ ಇದು ಅವ್ರ ಕೈ ಹಿಡ್ಕೊಂಡು ಅವ್ರ ಶೇಪು ಅವರೇ ಕೊಡ್ತಾರೆ. ಸೊ ಅದನ್ನು ಕೂಡ ಒಂದು ಮಾಡೋಣ, ಹೇಗೂ ಬಂದಿದ್ದೀವಲ್ಲ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನನ್ನ ತಂಗಿ ಸುಷ್ಮಾ ಟ್ರೈ ಮಾಡಿದ್ಲು. ಅಲ್ಲಿ ಇಟ್ಟಿದ್ದಾರಲ್ಲ, ಸೊ ಅದು ಅಷ್ಟರಲ್ಲಿ ಯಾವ್ದು ಬೇಕೋ ನಮಗೆ ಸೆಲೆಕ್ಟ್ ಮಾಡಿದ್ರೆ ಸೊ ಅದೇ ಥರ ಅವರು ಮಾಡಿ ಕೊಡ್ತಾರೆ. ಹೇಳ್ತಾರೆ ಈ ಥರ ಒಳಗಡೆ ಕೈ ಹಾಕು ಹಾಗೆ ಹೀಗೆ ಅಂತ. ನೋಡಿ ನಾವು ಈ ಶೇಪ್ನ ಚಾಯ್ಸ್ ಮಾಡ್ಕೊಂಡಿದ್ವಿ, ಹಾಗಾಗಿ ಇದನ್ನು ಮಾಡಿಕೊಟ್ರು. ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಏನಾಯಿತು ಅಂದರೆ ನಾವು ಹೋಗಬೇಕಾದ್ರೆ ಮಳೆ ಬಂದ್ಬಿಡ್ತು. ಸೊ ಮಳೆ ಬಂದಿರೋ ಕಾರಣ ಅದು ಫುಲ್ಲು ನೆಂದೋಗ್ಬಿಡ್ತು. ನೆಂದೋಯ್ತು ಅಂತ ಹೇಳಿಬಿಟ್ಟು ಸೊ ಕವರಲ್ಲಿ ಹಾಕಿದ್ರೆ ಎಲ್ಲ ಒಡೆದೋಗ್ಬಿಡ್ತು. ಅದೊಂದು ಬೇಜಾರಾಯಿತು ತುಂಬಾ. ಸೋನು ಯೇ. ಸೊ ಉಯ್ಯಾಲೆಲ್ಲ ಆಡ್ಕೊಂಬಂದು ಅಲ್ಲಿ ಮುಂದೆ ಒಂದು ಮ್ಯಾಜಿಕ್ ಶೋ ನಡೀತಿತ್ತು. ಅಂದರೆ ಇವರೇನು ಟಿಕೆಟ್ ಏನಿಲ್ಲ ಅದಕ್ಕೆ, free of cost magic show. So ಒಂದು 6 to 7 members ಸೇರಿದ್ರೆ ಅವ್ರು ಮ್ಯಾಜಿಕ್ ಶೋವನ್ನು ಶುರು ಮಾಡ್ತಾರಂತೆ. ಸೊ ಇಷ್ಟ ಆದರೆ ನಮ್ಗೆ ಎಷ್ಟಾಗುತ್ತೋ, ನಮಗೆ ಅವ್ರ ಮ್ಯಾಜಿಕ್ ಇಷ್ಟ ಆದರೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ನಾವು ಅಮೌಂಟ್ ಕೊಡ್ಬೋದು, ಕೊಡದೇನೂ ಇರ್ಬೋದು, ಅದು ನಿಮ್ಮಿಷ್ಟ. ಸೊ ತುಂಬ ಚೆನ್ನಾಗಿ ಮ್ಯಾಜಿಕ್ ಮಾಡಿದ್ರು, ನನಗಂತೂ ಇಷ್ಟ ಆಯಿತು, ನಮ್ಮ ಕೈಯಲ್ಲಿ ಎಷ್ಟಾಯಿತು ಸೊ ಅಷ್ಟನ್ನ ನಾವು ಅವ್ರಿಗೆ ಕೊಟ್ವಿ ಪ್ರೀತಿಯಿಂದ.
बोल हैदराबाद। चलो मूव राइट गोवा चली जाओ। देखिए सर मैडम, ये गोवा गई, इधर नहीं है, ये वाला खाली है, वो गोवा चली गई। चलो चेन्नई चले जाओ, मूव राइट चेन्नई गया। इधर नहीं है, ये भी खाली है, वो चेन्नई गया। हैदराबाद चलो, मूव राइट हैदराबाद गया। देखिए 1 बॉल गोवा से आ गई, 2 बॉल है चेन्नई से आ गई। ले जाओ, ये गया 2 कॉइन मैडम के कान में। देखिए खाली है, अब मैडम जी का नाक से आएगा।
ಸೋನಾ ಸೋನಾ
Thank you madam.
ये लीजिए, इतना कलर है, 3 कलर है। ऐसा करो, 1 2 3। देखो ये फूल है मैडम के नाक में जाएगा, ठीक है मैडम, इसमें छोड़ दीजिए। चलो मोर राइट ले जाओ, ऐसा कर दीजिए,
ಹೋಗು
गया। अब मैडम का नाक है कट करेंगे, ठीक है। ये लीजिए, चाकू निकाल लेते हैं। बोलिए मैम, कट करना है कि मैजिक से लेना है?
ಮ್ಯಾಜಿಕ್ ಸೆ
मैजिक से ऐसा करिए, एक इसमें करिए मैम, करो जोर से, फास्ट, मोर राइट आ गया। Thank you madam. अपना राइट हैंड पे रखिए, राइट हैंड पर, और इसका लास्ट 2 नंबर चेक कर लीजिए सर, ठीक है सर। इधर देखिए, बोलिए खाली है।
हाँ।
देखिए सर मैडम ये खाली है, इसको ऐसे करके बंद करें दीजिए सर। अरे देखिए 100 का नोट 500 हो जाएगा, ठीक है सर जी। ऐसे बोलेंगे 1 2 3, मोर राइट ले जाओ सर, ऐसा बोलो मोर राइट
400 extra.
मोर
गया सर जी। ओपन करो, देखो 500 हो गया।
क्या है?
सबको दिखाइए सर ओपन करके, बोलिए सर।
पेपर है 500 किधर है?
अरे यो पेपर आ गया है, लीजिए सर, ये लीजिए सर। पेपर चाहिए कि 100 वापस करेंगे?
500 चाहिए।
500।
2 3, चलो मोर राइट ले जाओ और सर जी का 100 लेके आओ। क्लाप करिए सर मैडम, आ गया। बोलिए सर वही है।
ನಂಬರ್ देखो।
06।
Thank you sir, बैठिए।
ಸೊ ಅದಾದಮೇಲೆ ನಾವು ದೀಪಾವಳಿ ದಿವಸ ಹೋಗಿದ್ದು. ಮನೆಗೆ ಬಂದು ಊಟ ಎಲ್ಲ ಮಾಡಿ, ಸೊ ಪಟಾಕಿ ಎಲ್ಲ ತಂದಿದ್ದರು ನನ್ನ ತಮ್ಮ, ಹಾಗಾಗಿ ಪಟಾಕಿ ಎಲ್ಲ ಹೊಡಿತಾ ಇದ್ದೀವಿ. ಸೊ ಆದ್ಯ ಅಂತೂ ತುಂಬಾ ಭಯ ಪಡ್ತಾಯಿದ್ಲು. ಪಟಾಕಿ ಬೇಕು ಅಂತ ತರಿಸ್ಕೊಂಡ್ಲು, ಬಟ್ ಹೊಡೆಯೋದಕ್ಕೆ ತುಂಬ ಭಯ ಪಡ್ತಿದ್ಲು. ಸರಿ, ಇನ್ನು ಅವಳು ಹೊಡಿತಾಳೆ ಅಂತ ಸುರ್ಸುರು ಬತ್ತಿ ಎಲ್ಲ ತೊಗೊಂಬಂದಿದ್ರಲ್ವಾ, ಸೊ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮತ್ತು ಗೋಕುಲ್ ಇಬ್ಬರು ಆಟ ಆಡ್ಕೊಂಡು ಹೊಡಿತಾ ಇದ್ದೀವಿ.
ಎರಡು ಎರಡು ಹಚ್ಚು, ಎರಡು ಅಟ್ ಎ ಟೈಮ್ಗೆ ಹಚ್ಚ. ಅದು ಹಚ್ಚು ಎರಡು ಅಟ್ ಎ ಟೈಮ್ಗೆ. ಇಲ್ಲ ಇಲ್ವಾ ಇಲ್ವಾ ಹೇಳ ದೀಪಾವಳಿ ಅಂತ ಹೇಳು. ಒಂದಿಲ್ಲ ಒಂದು ನೋಡೋಣ ಮೇಲ್ತೀರಾ ತಿರ್ಸಿ ಸೋನಾ.
ಸೊ ಎಲ್ಲ ಕಡೆ ಪಟಾಕಿ ಸೌಂಡ್ ಅಂತೂ ಜೋರಾಗಿ ಇತ್ತು. ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಬಿಲೇಟೆಡ್ ಆಗಿ, because ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಇವತ್ತಿನ ವೀಡಿಯೋ ಹೋಪ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you so much.